Hi Jain college. ನೀನು ರೆಡಿನ ಆಗಿ ಬಂದ್ಬಿಟ್ಟಿಯಲ್ಲ ಯಾಕೆ?
ನಮ್ಮ ಮಮ್ಮಿಗೆ ಡ್ರೆಸ್ ತೋರ್ಸಕ. Welcome back to the channel. ನನಗೆಲ್ಲ ಮುದ್ದು ವೀಕ್ಷಕರಿಗೆ ಇವತ್ತಿನ ವ್ಲಾಗ್ ಬಹಳ ಸ್ಪೆಷಲ್ ಅದ ರೀ. ಆಕಾಶಿಗೆ, ನನಗೆ, ಮಮ್ಮಿಗೆ, ಆಮೇಲೆ ಅಭಿಗೆ, ಆಮೇಲೆ ಬೆಳಗಾವ್ ಮಮ್ಮಿ ಪಪ್ಪಾಗ ಭಯಂಕರ ಸ್ಪೆಷಲ್ ಅದ. ಸೊ ಏನೆಲ್ಲ ಆಗೈತಿ ನೋಡ್ಕೊಂಬரும் ಬರ್ರಿ.
ಆಲ್ ರೈಟ್ ಸ್ನೇಹಿತರೆ, ಆಫೀಸ್ ವರ್ಕು ಆತು. ಇವತ್ತೊಂದು ಎರಡು ಮೂರು ಚಾಪ್ಟರ್ ಮಸ್ತ್ ಶೂಟ್ ಮಾಡಿದೆ. ಏನು ಕೆಪಾಸಿಟಿ ನಿಮ್ಮ ಅಣ್ಣ ಅಂದು ಕಂಟಿನ್ಯೂಸ್ ಓದಿರ್ತಾನೆ ಎಂಟೆಂಟು ತಾಸು ದಿನಕ್ಕೆ. ಎಂಟೆಂಟು ತಾಸು can you ನಂಬ? ನಿನ್ನ ಮಗ ಏನ್ರ ಲೆಕ್ಚರ್ ಆಗಿದ್ದ ಅಂದ್ರು ಐದೈದು ಕ್ಲಾಸ್ ತಗೋತಿದ್ದ ದಿನಕ್ಕೆ. ನಿಂಗೆ ನೆನಪಾಯ್ತಾನೆ? ನಾ ಅದನ್ನ ಅನ್ಕೊಂಡಿದ್ದೆ, ಏನೇ ಎಲ್ಲ ಮುಗಿಸಿದ ಮೇಲೆ ಪಿ ಯು ಸಿ ಹುಡುಗರಿಗೆ ಸ ಫಸ್ಟ್ ಇಯರ್ ಸೆಕೆಂಡ್ ಇಯರ್ದವ್ರಿಗೆ ಯಾವ್ರ ಮ್ಯಾಥ್ಸ್ ಸೈನ್ಸ್ನಾಗ ಯಾವ್ದಾರ ಸಬ್ಜೆಕ್ಟ್ ತೊಗೊಂಡು ಟ್ಯೂಷನ್ಸ್ ತೊಗೊಳ್ಬೇಕು, ಏನರ ಒಂದು ಹಿಂಗೆ ಅಕಾಡೆಮಿ ತಕ್ಕೋಬೇಕು ನೆನಪೈತನ? ಅವಾಗ ಸಣ್ಣವಿದ್ದಾಗ ಪ್ಲ್ಯಾನ್, ಸಣ್ಣವ ಅಂದ್ರೆ ಪಿ ಯು ಸಿ ಟೈಮ್ನಾಗ ಹೆಂಗೆ ಅನಿಸ್ತಿತ್ತು. But at the end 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 I T ಕಂಪ್ನಿನೂ ತೆಗೆದ್ವಿ, ಆಮೇಲೆ ಕೋಚಿಂಗ್ ಇನ್ಸ್ಟಿಟ್ಯೂಟ್ ತೆಗೆದ್ವಿ. ಭಾರಿ ಅಲ್ಲ ನೋಡ್ರಿ. ಬಜ್ಜಿಯ ಅಂತಂದಾರ, ಬಜ್ಜಿಯ ಬಜ್ಜಿಯ ಗೊಜ್ಜಿಯ ನೈಸ್. ಸ್ವಲ್ಪ ತನಕ ಕೆಳಗೆ ಬಂದಿದ್ದೆ ಗಾರ್ಡನ್ನಾಗ. ಆ್ಯಕ್ಚುಲಿ ಏನಾಗಿತ್ತು, ನಮ್ಮ ರೆಂಟ್ದವರು ಮೋಟ್ರ್ ಆನ್ ಇಟ್ಬಿಟ್ಟಿದ್ರು, ಹುಯ್ಯ ನೀರು ಹೊಂಟಿದ್ದು. ಏನು ನೋಡತ್ತಿ ಮಗನ, ಚೇಂಜ್ ಅನ್ಸುತ್ತೆ ಮಸ್ತ್ ಲಾನ್ನಾಗ ಕುಂತ ಕುಂತ ಬರ್ತೈತಿ. ಆಹಾ ಹಾ ಹಾ, ಚಾ ಕುಡ್ಕೋತ ಕುಂತ್ರೆ ಮಜಾನ ಬೇರೆ ನೋಡ್ರಿ, ಮಜಾ. ಇಲ್ಲಿ ಅವ್ರ ಏನು ಮಾಡತ್ತೀರಿ? ಇಲ್ಲೊಂದು ಮಾವಿನ ಗಿಡ ಹುಟ್ಟ, ಅವಕಾಡೋ ಗಿಡ ಅನ್ನೋದು ಅಲ್ಲ, ಅವಕಾಡೋ ಗಿಡ ಇಲ್ಲೆಲ್ಲೋ ಹಚ್ಚಿದ್ವಿ, ಅದು ಹೋಗೈತದ. ಇದು ಒಂದೇ ದೊಡ್ಡದಾಗತ್ತೆ. ಇಲ್ಲಿ ನೋಡ್ರಿ, ತಿನ್ನುವ ಎಲಿಗಳು, ತಿನ್ನುವ ಎಲಿಗಳು ಅಲ್ಲೊಂದೈತೆ, ಆಮೇಲೆ ಇಲ್ಲೊಂದೈತೆ, ಇಲ್ಲೂ ಅದ ನೋಡ್ರಿ ಅದು. ಇವು ಎಷ್ಟು ದೊಡ್ಡ ದೊಡ್ಡ ಇದು ಮಸ್ತ್ ಬಂದ ನೋಡ್ರಿ ಎಲಿಗಳು. ಇಲ್ಲಿ ತಿನ್ನುವ ಎಲಿಗಳು ಬೇಟ, ಚಲೋ ಬೇಡ ಇಲ್ಲಿ. ಮಮ್ಮಿ ನೋಡ್ರಿ, ಒಬ್ರಪ್ಪ ಅಂದ್ರೆ ಲಿಲ್ಲಿನೂ ಕರ್ಕೊಂಬಂದಾರ.
ಅದಕ್ಕೆ ಸ್ವಲ್ಪ ಚೇಂಜ್ ಆಕತಿ.
ಅದಂತರೂ ಕಾರ್ನ ಅಡ್ಡಾಡಿ ಎಷ್ಟು ದಿನ ಅದು ನೆಕ್ಸಾನೆ ಅಂತೂ ಹತ್ತೇ ಇಲ್ಲ, ಫುಲ್ ಖುಷಿಯಾಗಿರ್ಬೇಕು. ಪುಣಾಗ ಹೊಂಟು ಇಲ್ಲಿ, ಪುಣಾ ಗಾಬರಿ ಆಗತ್ತು. ಪುಣಾಗ ಹೊಂಟು ಐಶ್ವರ್ಯನ ಯಾಕೆ ಬಿಟ್ಟು ಹೊಂಟು ಒಂದು ಗಾಬರಿ ಆಗತ್ತೆ ಈಗ. ಐಶ್ವರ್ಯನ್ ಬಿಟ್ಟು ಪುಣಾಗ ಹೊಂಟು ಇಲ್ಲಿ ತಗೋರು, ಅವ್ರಿಗೂ ಅದ್ರಾಗತ್ತದ. ವೆರಿ ಗುಡ್ ಮಾರ್ನಿಂಗ್ ಎಲ್ಲ ಮುಂದೆ ವೀಕ್ಷಕರೇ. ಇವತ್ತು ಜೈನ್ ಇಂಜಿನಿಯರಿಂಗ್ ಕಾಲೇಜ್ ಹೊಂಟೇವಿ ಡೇಟಾ ಇಂಜಿನಿಯರಿಂಗ್ ಮೇಲೆ ವರ್ಕ್ಶಾಪ್ ಕೊಡೋಕೆ. Actually D Y Patil university ಪುಣೆಯಿಂದ first start ಮಾಡ್ಬೇಕಾಗಿತ್ತು. ಬಟ್ ಏನೋಪ್ಪ ದೇವರು ಇಚ್ಛೆ, ಬೆಳಗಾವಿ ಜೈನ್ ಇಂಜಿನಿಯರಿಂಗ್ ಕಾಲೇಜಿಂದ ಸ್ಟಾರ್ಟ್ ಮಾಡ್ಬೇಕಂತಿತ್ತು ಅನ್ಕೋತೇನೆ. Because ನಿಮ್ಗೆ ಗೊತ್ತೈತೆ, ಆಲ್ಮೋಸ್ಟ್ ಟೂ ಮಂತ್ಸಿಂದ ಪ್ಲ್ಯಾನ್ ಮಾಡತ್ತಿದ್ವಿ, but due to time constraints, ಆವು ಇವು ಹಬ್ಬ ಸೆಷನ್ಸು ಮಾಡೋಕ್ಕಾಗಿದ್ದಿಲ್ಲ. ಬಟ್ ನಡೀರಿ, ಫೈನಲಿ ನಮ್ಮ ಬೆಳಗಾವಿಯಿಂದನ, ನಮ್ಮ ಬೆಳಗಾವಿಯ ಜೈನ್ ಇಂಜಿನಿಯರಿಂಗ್ ಕಾಲೇಜಿಂದನ ನಮ್ಮ ಡೇಟಾ ಇಂಜಿನಿಯರಿಂಗ್ ವರ್ಕ್ಶಾಪನ್ನು ಸ್ಟಾರ್ಟ್ ಮಾಡೋಣಂತ. ಸೊ ಇವತ್ತು ನಾ ಹೊಂಟೇನಿ, ಆದ್ರೆ ಅಲ್ಲಿ ನೋಡ್ತೇನೆ ಎಷ್ಟಾಕದಷ್ಟು ವ್ಲಾಗ್ ಮಾಡೋಕೆ ಟ್ರೈ ಮಾಡ್ತೇನೆ. I will keep you posted and ಸೊ ಫುಲ್ ಈಗ ರೆಡಿ ಆಗ್ಯಾವಿ ಆ್ಯಂಡ್ ಹೊಂಟೇವಿ ಈಗ ನಾನು ಐಶ್ವರ್ಯ. So let's go. Traffic ಭಾಳ ಐತ್ರಿ ಇವತ್ತು, ಬಟ್ ಎನಿವೇಸ್ ಮುಟ್ತೇವೆ ನಾವೇನು ಟೈಮ್ನಾಗ ಅದೇವಿ. ಹತ್ತಕ್ಕೆ ಸೆಷನ್ ಸ್ಟಾರ್ಟ್ ಆಗೋದೈತಿ.
ಏನಾದರೂ ಒಂದು ಸಣ್ಣ ಹೆಲ್ಪ್ ಮಾಡಬೇಕು ಅಂಥೇಳಿ ಭಾಳ ಆಸೆ ಇಟ್ಕೊಂಡಿದ್ವಿ. ಸೊ ಕಾಲೇಜಿಗೆ ವಿಸಿಟ್ ಮಾಡಬೇಕು, ಅವ್ರಿಗೆ ಅವೇರ್ನೆಸ್ ಮೂಡಿಸ್ಬೇಕು ಅಂಥೇಳಿ ಈಗ ಕಾಲ ಅವಕಾಶ ಸಿಕ್ಕದ ನಮಗೆ. ಸೊ ನಡೀರಿ ಹೋಗೋಣಂತ. ಇದೇ ನೋಡ್ರಿ ಜೈನ್ ಇಂಜಿನಿಯರಿಂಗ್ ಕಾಲೇಜ್ ಕ್ಯಾಂಪಸ್ ಮಾತ್ರ ಬೆಸ್ಟ್ ಅದ. ಸೊ ಆಕಾಶ್ ಅವ್ರು ಇವತ್ತಿನ ಇವೆಂಟಿಗೆ ಚೀಫ್ ಗೆಸ್ಟ್ ಮತ್ತು ಕೀ ನೋಟ್ ಸ್ಪೀಕರ್ ಆಗಿ ಕರೆದಿದ್ರು. ಸೊ ಇಲ್ಲಿ ಥರ್ಡ್ ಇಯರ್ ಮತ್ತು ಫೈನಲ್ ಇಯರ್ದವ್ರನ್ನ ಎಲ್ಲ ಸ್ಟೂಡೆಂಟ್ಸನ್ನ ಗ್ಯಾದರ್ ಮಾಡಿದ್ರು. C S department H O D.
Can you guys be more louder? Hi everyone, good morning. Good morning. Guys, I think you guys are more than hundred and I'm just the tech giants like Amazon, Google, Microsoft, right? They are the leading players in cloud now. How things emerge from uh, please be seated. Be generated at every each and every minute, right? Principal sir was just saying that every minute is important, but we see here that every minute the data is getting generated, correct? So that is the process, right? How it was stored, how it was moved from one layer to another layer. So as I said, the data is not copied here. The pipelines are created, the scripts are written, right? We use um, Databricks, right? We use Python to if I want to do any manipulations. I'll try to you know, wrap up in next twenty twenty-five minutes, because if I start talking, then I, I can talk for the entire day, right? It's all because of the time I have spent, you know, learning big data, data engineering, all these concepts, et cetera. You give me any topic.
Hi Jain College! Thank you so much.
Uh, I thank uh, Aishwarya Putti madam. She also uh, so I thank both of them once again, and uh, finally I thank topic of data engineering, which has sparked in many of you. So make uh, uh, you should not.
ನೋಡ್ರಿ ನಮ್ಮ ಇಂಜಿನಿಯರಿಂಗ್ ಕಾಲೇಜ್ ಹುಡುಗರು C S branch. Thank you so much for helping. ಹೆಂಗಿತ್ರಪ್ಪ session? ಮಸ್ತ್. ತಡಿ ಓವರ್ ಕೇಳೋಣ ಎಲ್ಲ ನಾಯ್ಸ್ ಓಡ್ತಿರ್ಲ. ಹೆಂಗಿತ್ತು session?
So it was nice, sir.
Your name?
My name is Rahul.
Rahul, you are from?
I'm from Sankeshwar.
Sankeshwar. ನೀವು ರೀ?
Yes, Chetan, sir. I'm Chetan. I'm from Hudli.
ಎಲ್ಲರೂ second year computer science. Wish you all the best. ಚಲೋ ಮಾಡಿರಿ, ರೈಟ್? ಚಲೋ ಮಾಡಿರಿ. ಇವಂಗೆ ಭಾಳ ಕಾಡ್ಸಿದ್ದೀನಿ ಸ್ಟೇಜ್ ಮೇಲಿಂದ. ನೀವು ಈ ಲಾಗ್ ನೋಡ್ಬೋದು akash putti YouTube ಚಾನಲ್ದಾಗ, ರೈಟ್? ಇದ್ರ ಕನ್ನಡನೇ ಮಾತಾಡ್ಬೇಕು. I have seen photos, videos ಅಂತ
ಕ್ಯಾಮೆರಾ ಮಾತಾಡ್ಬೇಕು ಹೆಂಗೆ
ನೋಡ್ರಲ್ಲ.
ಚಲೋ ಆತ.
It was too good. ಅಂದ್ರೆ ಲೈಕ್ ಸ್ಟೂಡೆಂಟ್ಸಿಗೆ ಏನ್ ಬೇಕಾಗಿತ್ತಲ್ಲ, ಸೊ ಅದೆಲ್ಲ ಕವರ್ ಮಾಡಿದ್ವಿ.
ಹೌದು ಹೌದು. ನನಗೇನು ಖುಷಿ ಆದ್ ಗೊತ್ತಾನ?
ಹ್ಮ್
I don't know if I was able to keep them hooked or they were actually interested. Almost ninety percent of ಜನ they were hooked. ಒಟ್ಟೆ ಬೇಸರ ಮಾಡ್ಕೊಳ್ಳಿಲ್ಲ, ಇದು ಮಾಡಲಿಲ್ಲ. ನೂರು ಮಂದಿಯಾಗ ಎಣಿಸಿ ಒಂದು ಐದಾರು ಮಂದಿ ಅಷ್ಟೇ ಹಿಂಗೆ.
ಇರ್ತಾರ ಮತ್ತೆ ಹಂಗ ಜನ ಇರ್ತಾರ, ನಾ ಇಂಟ್ರೆಸ್ಟ್ ಕಳ್ಕೊಂಡ್ಬಿಡ್ತಾರ ಅವ್ರು, ಅಂತ ಜನ ಇರ್ತಾರ. ಬಟ್ ಅವ್ರಿಗೆ ಏನ್ ಬೇಕಾಗಿತ್ತಲ್ಲ, ಸೊ ಏನ್ ಗ್ಯಾಪ್ ಇತ್ತು ಇವು ಕವರ್ ಮಾಡಿದ್ರಿ ನೀವು. It is good. So ಅಂದ್ರೆ ಲೈಕ್ ಇದು ಇದು ಒಂಥರ ಹೆಂಗಂತಂದ್ರೆ ನಾವಿಬ್ರು ಇವತ್ತು ಲೀವ್ ಹಾಕೇವಿ, ಜಸ್ಟ್ ಸ್ಟೂಡೆಂಟ್ಸಿಗೆ ಏನೇನ್ ಬೇಕು ಅದನ್ನೆಲ್ಲ ಹೇಳಿ, ಅವರಿಗೆ ಪ್ಲೇಸ್ಮೆಂಟಿಗೆ ಹೆಂಗ್ ಹೆಲ್ಪ್ ಆಗ್ತದ ಅಂತಂತ ಹೇಳಿ.
ಕರೆಕ್ಟ್ ಹೇಳಿದೆ ನೋಡಿ.
ಸೊ ಸೊ that like ಅವ್ರು ಮಿಸ್ ಔಟ್ ಆಗಂಗಿಲ್ಲ. ನಾಳೆ ಫೋ ಎಲ್ಲ ಪಾಸ್ ಔಟ್ ಆದ್ಮೇಲೆ ಅವ್ರಿಗೆ ಈ ರಿಯಲೈಸೇಷನ್ ಹಿಟ್ ಆಗೋದ್ ಬೇಡ.
ಹ್ಞೂ
That is the main thing.
Theek. Alright guys, let's go back. ಇವತ್ತು ನಾನು ರಜಾ ಹಾಕೀನಿ. So it was very nice. Right ಸ್ನೇಹಿತರೇ, ಗಂಟೆ ಒಂದೂವರೆ ಆಗೈತಿ. ಸಾಕಾತಪ್ಪ, ಮಸ್ತ್ ಇತ್ತು ಸೆಷನ್, ಭಾರಿ ಮಜಾ ಬಂತು. ಯಾವಾಗ ಹೋದ್ವಿ, ಯಾವಾಗ ಬಂದ್ವಿ, ಹಂಗ ಮಾತಾಡ್ ಮಾತಾಡ್ಕೋತ.
ನಾವು
ರಾಮಾಯಣ ಕರ್ಕೊಂಬಂದಿರಂತಲ್ಲ,
ಎಷ್ಟು ಚಂದ ಆಡ್ತದ ಅದು.
ಎಲ್ಲೈತೆ
ಕರ್ಕೊಂಡ್
ಅದು? ಮತ್ತೆ ನೀ ತೊಗೊಂಬರತ್ತಿ ಅಂದ್ರಲ್ಲೋ. ನಾವು ಅದ ಇದಕ್ಕೆ ಹೋಗಿದ್ವಿ ಜೈನ್ ಇಂಜಿನಿಯರಿಂಗ್ ಕಾಲೇಜ್ಗೆ, ಈಗ ಬಂದ್ವಿ, ಒಂದು ತಾಸು ಆಗಿಲ್ಲ ನೋಡಿ. ಲಿಲ್ಲಿ ಅವರೇ, ಯಾರು ಬಂದಾರ್ರಿ? ಲಿಲ್ಲಿ ಅವರೇ, ಮಾವರು ಬಂದಾರ ನೋಡ್ರಿ, ಹೋಗಿ ಕಾಡಿಸ್ರಿ ಅವ್ರಿಗೆ. ಲಿಲ್ಲಿ, ಮಾಮ ಬಂದ ನೋಡಿ ಮಾಮ. ಲಿಲ್ಲಿ ಅಲ್ಲಿ ಹೋಗಲ್ದ, ಅಲ್ಲಿ ಅಲ್ಲಿ, ಏ ಲಿಲ್ಲಿ ಅಲ್ಲಿ ಅಲ್ಲಿ, ಹಾಂ ಅಲ್ಲಿ ಅಲ್ಲಿ, ಹಾಂ ಅಲ್ಲಿ ಅವನ್ ತಡಿವೆ ಹತ್ತ ಹತ್ತು ಹತ್ತು ಮೇಲೆ ಹತ್ತ. ಏ ಇಲ್ಲ ಇಲ್ಲ ಏ, ಇಲ್ಲ ಇಲ್ಲ ಅಲ್ಲಿ ಅಲ್ಲಿ ಮಾಮ ಅಭಿಷೇಕ್ ಗೋ.
ಆರಾಮ್ರಿ ಮಾವ.
ಅರ ನೋಡಪ್ಪ ನೀನ ಇನ್ನೂ ಲ್ಯಾಬ್ರೋಡಾಗ್ ತಂದಿ ಅಂತಲ್ಲ.
ಹ್ಞೂ, ಲ್ಯಾಬ್ರೋಡ.
ಹುಂಚಿ ಹಿಂಡಿ
ನೋಡ್ರಿ ಮತ್ತೆ ಅವ್ರು ಮಸ್ತ್ ಫಸ್ಟ್ ಕ್ಲಾಸ್.
ಹುಂಚಿ ಹಿಂಡಿ ಅದು.
ಎಲ್ಲೈತ್ರಿ ಇದು? ಕರಿಂಡ್ ಕರಿಂಡಿ ಅಂತಾರಲ್ಲ ಏನ?
ಹುಂಚಿ ತೋ ಅಲ್ಲ, ನಾ ಬೆಳಗಾವಿ ಇದ್ರ ತಂದಿದ್ದೆ ಅಂತ.
ಏ ಇಲ್ಲ ಸರಿ, ಕರಿಂಡಿ ಅಲ್ಲ, ಹುಣ್ಸಿಕಾಯಿ ಟಕ್.
ನಿಮ್ಮ ಅಪ್ಪಾಜಿ ತಂಗಿ ಸಾಕು ಸಾಕು ಅಮ್ಗಚ್ಚ.
ಚಪಾತಿ, ಪಲ್ಯ, ಮೊಸರ, ಶೇಂಗಾ. ನನಗೊಂದು ಬುಟ್ಟಿ ಶೇಂಗಾ ಹಾಕಿ ಕೊಟ್ಟಾರಗಳ ತಿನ್ನಕ, ತಿಂದೆ ಕುತ್ಕೊಂಡು.
ನಾನು ಅವನು ನನಗೇನು ಗೊತ್ತು, ಒಂದು ಶೇಂಗಾ ತಂದು ಕುದಿಸೋ.
ನಮ್ ಲಿಗಸಿ ಫಾಲೋ ಮಾಡ್ತದ ಅದು.
ಹೀರೋ ಹುಡುಗಿ ಆದ್ರೆ ಹೀರೋಯಿನ್, ಹುಡುಗಾರ cricket player. I P L R C B
ಬಿಡು ಮಾರ, ಈ ಲಾಗ್ ನೋಡಿದ್ರೆ.
ಎರಡು ಸಾವಿರದ ಐವತ್ತನೇ ಕಪ್ ನಮ್ದ. ಲಿಲ್ಲಿ ನೀ ಇರಂಗಿಲ್ಲ ಯಾವಾಗ ನೀ ಇರಂಗ ನಿನ್ ನಿನ್ನ ಮರಿ ಮೊಮ್ಮಕ್ಕಳು, ಹಾಂ ನಿಮ್ಮ ಮರಿ ಮೊಮ್ಮಕ್ಕಳು ಇರ್ತಾರ ಅವಾಗ.
ಆಫೀಸ್ ರಜಾ ಹಾಕಿದ್ದಕ್ಕೂ ಚಲೋನ ಆತ. ಮಸ್ತ್ ಈ ಸೆಷನ್ಗೆ ಹೋಗಿ ಬಂದ್ವಿ. ಇವರು ಬಂದ್ರೆ ಸ್ವಲ್ಪ ಟೈಮ್ ಪಾಸ್ ಮಾಡಿದ್ವಿ. ಕಾಮಿಡಿ ವಿಡಿಯೋ ಮಾಡೋಣ ಅಂದ್ರೆ ಬೇಡ ನಾವು. ಸರ್ವಿಸಿಂಗ್ ಮಾಡಿ ಬಿಡೋ ಗಾಡಿ ಅದು ಏನಾಗೈತಿ ಇಲ್ಲಿ? ಲಕ ಲಕ ಲಕ.
ಈಗ ಹೇಳತ್ತಿಲ್ಲ.
ಸುಜಲಾಂ ಸುಫಲ. ಹೋಗೋಣ ಅಂತ ಈಗ ಪಟ ಪಟ. ಕೆಟ್ಟ ಬಿಸಿ ಐತಪ್ಪ ದೋಸ್ತ ಇಲ್ಲೇ, ಏನು ಮಾಡೋದು ಈಗ? ಸೊ ಇಲ್ಲಿ ಕೇಲಿಗೆ ಬಂದಿದ್ದು ರೀ ಐಶ್ವರ್ಯಗಳ ಅತ್ತಿಯವ್ರು ನೋಡಕ್ಕೆ. ಏನೋ ಆರಾಮಿಲ್ಲ ಅಂತ ಅವ್ರಿಗೇನೋ ಆಗೈತೆ, ಅಡ್ಮಿಟ್ ಆಗ್ಯಾರ. ಅಲ್ಲಿ ಆಬ್ವಿಯಸ್ಲಿ ಒಳಗೆ ಲಾಂಗ್ ಮಾಡಂಗಿಲ್ಲ. ರೈಟ್, ದವಾಖಾನಿಗೆ ಹೋಗಿ ಬಂದ್ವಿ. ಬಸ್ ಸ್ಟ್ಯಾಂಡ್ಗೆ ಬಿಟ್ಟು ಬರೋಣ ಅಂತ ಈಗ.
ಮೇಡಮ್ ಬಂದ್ಲು.
ಮೇಡಮ್ ಅವ್ರು ಬಂದ್ರೆ, senior data engineer at Volkswagen ಅವ್ರು ಬಂದ್ರೆ.
madam, ಮೇಡಮರ ಅಟ್ಟ ಗುಂಡಿ ಹಂಗ ಬಟ್ಟೆ ಮಾಡ್ಕೊಂಡು
ಏನಂತೀರಿ ಸೀನಿಯರ್ ಡೇಟಾ ಇಂಜಿನಿಯರ್?
ಹೇಳ್ರಿ.
ಏನು ರೆಡಿನ ಆಗಿ ಬಂದ್ಬಿಟ್ಟಿಯಲ್ಲ ಯಾಕೆ?
ನಮ್ಮ ಮಮ್ಮಿಗೆ ಡ್ರೆಸ್ ತೋರ್ಸಕ.
ಅದು
ಅಲ್ವಾ, ಹಂಗ ಕುತ್ಕೊಂಡ್ ಬರ್ಲೆ ನಾನು.
ಮಮ್ಮಿ ಮಸ್ತ್ ಆತ್ ಸೆಷನ್ ಇವತ್ತು.
ಹೌದಾ? ವಾವ್.
ಜೈನ್ ಎಲ್ಲರೂ ಅಪ್ರಿಷಿಯೇಟ್ ಮಾಡಿದ್ರೆ, ಲೈಕ್ ಆತ.
ಹೌದಾ? ನೈಸ್. ನಮ್ದು ಭಾಳ
ಲಾಗ್ ಮಾಡ್ಕೊಂಡು ಬಂದೆ, ಇದರ ಲಾಗ್ನಾಗ ಹಾಕ್ತೇನೆ ಅದನ್ನು. ಮಜಾ ಬಂತು ನನಗೂ.
ಅಲ್ಲೂ ಹೋಗಿದ್ರು ಮೊನ್ನೆ ಬಿಟ್ಟು.
ಐಶ್ವರ್ಯನ ಕೇಳ ಬಾಯಿಲ್ಲ, ಐಶ್ವರ್ಯ ಹೆಂಗಿತ್ತ?
ಹೌದು.
ಹೌದು, ನನಗೆ ಒಮ್ಮೆ ಫೀಲ್ ಆತ, I wish ಅವತ್ತು ಮಮ್ಮಿ ಪಪ್ಪ ಇರ್ಬೇಕಾಗಿತ್ತು ನಮ್ಮ ಜೊತೆ, ವಿಟ್ನೆಸ್ ಮಾಡ್ತಿದ್ರ ಅಂತ ಹೇಳಿ.
ಹ್ಮ್
ಟೂ ಅವರ್ಸ್ ನಾನ್ ಸ್ಟಾಪ್ ಭಾಷಣ,
ಹ್ಮ್ ಭಾರಿ ಚಾರ್ಜ್ ನೋಡೋದಿಲ್ಲ ಅಲ್ಲಿ ಖುಷಿ.
ಪಿನ್ ಡ್ರಾಪ್ ಸೈಲೆನ್ಸ್ ಇತ್ತು ನೋಡಿ ಹುಡುಗರ್ದು. ಖುಷಿ ಆತು, ಅವರು ಇಂಟ್ರೆಸ್ಟೆಡ್ ಆದ್ರೆ. ಅದೊಂದು ನಂಗೆ ಕಲಾ ಐತಲ್ಲ ಹುಡುಗರ್ನ ಹಿಡ್ದು ಇಟ್ಕೊಳ್ಳೋದು.
ಹಾ
ಹಾರ್ಡ್ಲಿ ನಡು ಒಂದ ಒಂದು ನಡು ಒಂದು ನಿಮಿಷ ಗುರು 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 ಮಾತಾಡತ್ತಿದ್ರು, ಮತ್ತೆ ಶಾಂತ.
ಹಾ. ಅಲ್ಲ, ಅಂದ್ರೆ ಏನು ಪ್ರಶ್ನೆ ಅದು ಕೇಳಿದ್ರೆ?
ಪ್ರಶ್ನೆ ಒಂದು ನಾಲ್ಕೈದು ಪ್ರಶ್ನೆ ಬಂದ್ವು ಅಷ್ಟ.
ಹೌದಾ?
ಏಳುವರೆ ನಾವು ದವಾಖಾನಿಗೆ ಹೋಗಿ ಬರ್ತೇವೆ. ಬಾಯ್,
ಹೌದಾ?
ಲೇಟ್ ಆಕತ್ ಮತ್ತೆ ಹೊಕ್ಕಳಕ್ಕೆ. ಹೆರಿಗೆ ಮಾಡಿಸ್ಬೇಕಂತೇಳಿ ಇಲ್ಲಿ ಶಿಖಾ ಪೂಜಾ ಡಾಕ್ಟರ್ ಕಡೆ ಬಂದ್ವಿ ರೀ.
ಹೌದು, ನಾ ನನ್ ಕಳ್ಸೋ ಬದ್ಲಿ ಆ ಮಷಿನ್ ರಿಪೇರಿ ಐತಂತ ಅವ್ನು ಕಳ್ಸ್ಬಿಟ್ರೆ ಅದು ಅರ್ಧ ತಾಸೆಲ್ಲ ಹೋತು.
ಎಷ್ಟು ಯಾವಾಗ ಬಂದೇವೆ ಐಶ್ವರ್ಯ? ಏಳು ಗಂಟೆಗೆ ಬಂದೇವಿ,
ಎಂಟು ಗಂಟೆಗೆ ಬಂದ, ನಂಗೆ ಅಳು ಬರತ್ತದ.
ಹತ್ತು ಗಂಟೆ ಆತೀಗ.
ಅದ ನಾ ಬೈದೆ, ನಾ ನಮ್ಮ ಯಜಮಾನ್ರು ಎರಡು ತಾಸು ವೇಟ್ ಮಾಡಾರ, ನಾನು ವೇಟ್ ಮಾಡೇನಿ, ಏನಿದು, ನಾ ಬರುದಿಲ್ಲ ಇನ್ನೆ, ನಂದು ಒ ಪಿ ಡಿ ಎಲ್ಲ ತೊಗೋಬೇಡ್ರಿ, ಕೊಟ್ಬಿಡ್ರಿ, ಐದ್ನೂರು ರೂಪಾಯಿ ರೀಫಂಡ್ ಮಾಡ್ರಿ ಅಂತ ಅಂದ್ಬಿಟ್ಟೆ ನಾ ಅವರಿಗೆ.
ಏನಂದ್ರೆ
ನಿಮ್ದಮ್ಮ ನಿಮ್ದಮ್ಮ ಎರಡು ತಾಸು ಆತು, ನಿಮ್ದಮ್ಮ ನಿಮ್ದಮ್ಮ ಅಂತ ಕೇಳಿ ಕೇಳಿ ಸಾಕಾತ್. ಐದ್ನೂರು ರೂಪಾಯಿ ಕೊಡ್ರಿ, ನನ್ನ ಫೈಲ್ಸ್ ಎಲ್ಲ ಕೊಟ್ಬಿಡ್ರಿ, ನಾ ಹೋಗ್ಬಿಡ್ತೇನೆ ಅಂತಂದ. ಆಮೇಲೆ ಅವ್ನು ಹೊರಗೆ ಬಂದ, ಆಮೇಲೆ ನನ್ ಕಳ್ಸಿದ.
ಐದ್ನೂರು ರೂಪಾಯಿ ಜೋಕ್ ಮಾಡತ್ತಾಳಕ್ಕೆ. ಬಟ್ ಮೂರು ತಾಸು ಆತ್ರಿ ಬಂದು.
ಮತ್ತು ಅಪಾಯಿಂಟ್ಮೆಂಟ್ ಯಾಕೆ ಕೊಡ್ಬೇಕು ಅದು ಗೊತ್ತಾಗತ್ತೆ ನನಗೆ.
ಇವತ್ತಿನ ವ್ಲಾಗ್ ಹಿಂಗಿತ್ತು ರೀ. ಸೊ ನಮ್ದು ಫಿಫ್ತ್ ಬ್ಯಾಚ್ ಸ್ಟಾರ್ಟ್ ಆಗೋದದ. ಸೊ ಡಿಸ್ಕ್ರಿಪ್ಷನ್ ಒಳಗೆಲ್ಲ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಟ್ಟಿರ್ತೀನಿ. ನಿಮ್ಗೆ ಏನಾದರೂ ಡೇಟಾ ಇಂಜಿನಿಯರಿಂಗ್ ರಿಲೇಟೆಡ್ ಏನಾದರೂ ಕೋರ್ಸ್ ಮಾಡೋದಿತ್ತಂದ್ರೆ ಅಥವಾ ನಿಮ್ಗೆ ಇಂಟರ್ವ್ಯೂ ಸ್ವಿಚ್ ಹೊಡಾಕ ಪ್ರಾಬ್ಲಮ್ ಫೇಸ್ ಮಾಡತ್ತಿದ್ರಿ ಅಂತಂದ್ರೆ you can contact. Description ಒಳಗೆ ಲಿಂಕ್ ಕೊಟ್ಟೇನಿ. ಆ್ಯಂಡ್ ಇನ್ನೊಂದು ಏನಂತಂದ್ರೆ ಭಾಳಷ್ಟು ಜನ ಲಾಸ್ಟ್ ವ್ಲಾಗ್ನಾಗ ಕೇಳತ್ತಿದ್ರಿ ಎಷ್ಟು ಯಾವ್ದು ಡ್ಯೂ ಡೇಟ್ ಯಾವ್ದು ಡ್ಯೂ ಡೇಟ್ ಅಂತ ಹೇಳಿ. ಸೊ ನಾನು ಸೆಪ್ಟೆಂಬರ್ ಟ್ವೆಲ್ ಕೊಟ್ಟರಿ ಡ್ಯೂ ಡೇಟ್. ಗೊತ್ತಿಲ್ಲ ಯಾವಾಗೂ ಆಗಸ್ಟ್ ಲಾಸ್ಟಿಗೆ ಅಥವಾ ಸೆಪ್ಟೆಂಬರ್ ಫಸ್ಟ್ ವೀಕಿಗೂ ಆಗ್ಬೋದು, ನೋಡೋಣಂತ. ಆ್ಯಂಡ್ ಇನ್ನೊಂದು ರೀ, ಮೇನ್ ಕುಬ್ಸ ಸದ್ಯದ್ರಾಗ ಪ್ಲ್ಯಾನ್ ಮಾಡತ್ತೇವಂತ. ಸೊ ಅದ್ರ ವ್ಲಾಗ್ನು ಆದಷ್ಟು ಬೇಗ ಶೇರ್ ಮಾಡ್ಕೋತೀನಿ.